Welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಗೈಸ್, ಇವಾಗ ಟೈಮ್ ಬಂದು ಐದು ಆರು ಬೆಳಗಿನ ಜಾವ. ಇವತ್ತು ಹೂವು ಕಟ್ಬಿಟ್ಟು ಮಲ್ಕೊಂಡೇ ಇಲ್ಲ, ನಾನು ಅಮ್ಮ ಕೆಲಸ ಮಾಡ್ತಿದ್ದೀವಿ. ಏನಕ್ಕೆ ಅಂತಂದರೆ ಇವತ್ತು ಸಂಕ್ರಾ ಸಂಕ್ರಾಂತಿ ಹಬ್ಬ. ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ನೋಡಿ, ನಮ್ಮಮ್ಮ ಅದೇ ಹೊಸ ಸೀರೆ ಉಟ್ಕೊಂಡು ಮಿಂಚ್ತೈತೆ ನೋಡ್ರಿ. ನೋಡ್ರಿ, ಈಗ ಏನೋ ಮಾಡೋಕ್ಕೆ ಎಲ್ಲ ಫುಲ್ ಕ್ಲೀನ್ ಮಾಡಿ ಗೈಸ್, ಸಖತ್ತು ನಿದ್ದೆ ಬರ್ತೈತೆ. ಮಲಗೆ ಇಲ್ಲ ರಾತ್ರಿಯಿಂದ. ನೋಡಿ ಕಣ್ಣಲ್ಲಿ ಹಂಗಾಗ್ಬಿಟ್ಟವೆ, ಹಣಿಗೆ ಬೊಟ್ಟು ಇಟ್ಟಿಲ್ಲ, ಹಂಗೆ ವ್ಲಾಗ್ನ ಶುರು ಮಾಡ್ತಿರೋದು. ಇನ್ನೊಂದು ಸ್ವಲ್ಪ ಕೆಲಸ ಬಾಕಿ ಇರೋದೇನು ಅಂತಂದರೆ, ನಮ್ಮಮ್ಮ ಒಳಗಡಿಗೆ ಎಲ್ಲ ಇಟ್ಕಿದ ಬೇಳೆ ಸಾರು, ಗೆಣಸು ಇದು ಮತ್ತು ಕಡಲೆಕಾಯಿ ಅವರೆಕಾಯಿ ಬೇಯಿಸಿ ದೇವರಿಗೆ ಎಡೆ ಮಾಡಿಕೊಡುತ್ತೆ. ಅಷ್ಟರಲ್ಲಿ ನಾನು ದೇವ್ರ ಸಾಮಾನನ್ನ ತೊಳ್ಕೊಬಂದೆ. ಈಗ ದೇವ್ರ ಫೋಟೋನ ಒರೆಸಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಬಿಟ್ಟು, ಅರಿಶಿನ ಕುಂಕುಮ ಇಟ್ಟು ದೇವ್ರ ಸಾಮಾನೆಲ್ಲ ಬತ್ತಿಯೆಲ್ಲ ಹಾಕ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಒಂದು ಮುಖ್ಯವಾದ ಕೆಲ್ಸಕ್ಕೆ ಹೋಗಬೇಕು. ಅದಕ್ಕೆ ನಾನು ನಮ್ಮಮ್ಮ ಹೋಗ್ತೀವಿ. ಎಲ್ಲಿಗೆ ಹೋಗ್ತೀವಿ ಅಂತ ತೋರಿಸ್ತೀನಿ. ಈಗಲೇ ಜಸ್ಟ್ ಅದೊಂದು ಸ್ವಲ್ಪ ಕೆಲಸ ಮಾಡ್ಬಿಟ್ಟು ಹೋಗ್ತೀವಿ. ಏನಕ್ಕೆ ಅಂತ ಹೇಳ್ತೀನಿ, ಓಕೆನಾ? ಬನ್ನಿ ಮಾಡೋ. ನೋಡಿ ಗೈಸ್, ಬಂದಂಗೆ ರಂಗೋಲಿ ಬಿಟ್ಟು ನೋಡ್ರಿ, ಅಲ್ಲೊಂಥರ ರಂಗೋಲಿ ಬಿಟ್ಟು ನೋಡ್ರಿ. ಎಲ್ಲ ಫುಲ್ಲು ರೋಡೆಲ್ಲ ಯಾರೂ ಎದ್ದಿಲ್ಲ. ಇಷ್ಟು ಮಾತ್ರ ಇಷ್ಟು ರಂಗೋಲಿ ಬಿಟ್ಬಿಟ್ಟ ನೋಡ್ರಿ. ಅಲ್ಲೆಲ್ಲ ಕಸ ಕಸ ಥರ ನೋಡ್ರಿ, ಹೂವು ಎಲ್ಲ ತೆಗ್ದಿದ್ದೀನಿ ನೋಡ್ರಿ. ನಮ್ಮಮ್ಮ ಗೆಣಸು ಕಡಲೆಕಾಯಿ ಏನಾದ್ರು ಕಡಲೆಕಾಯಿ ಅವರೆಕಾಯಿ ಬೇಯಿಸ್ತೈತೆ. ಈಗ ಈ ಫೋಟೋನೆಲ್ಲ ಒರೆಸಿ ಅಲ್ಲೆಲ್ಲ ಫುಲ್ ಎಲ್ಲ ಒಂಚೂರು ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಇಟ್ಬಿಟ್ಟು ಹೋಗುವ ಬನ್ನಿ. ಸೊ ಗೈಸ್, ಏನಕ್ಕೆ ಹೋಗ್ತಿರೋದಮ್ಮ? ಸುಮ್ಮನೆ ಕೆಲಸ ಇಲ್ವಲ್ಲ, ಸುಮ್ಮನೆ ಕೆಲಸ ಇಲ್ದಲ್ಲಿ ಬಿಕ್ಲಿಕ್ಕೆ ಬರ್ತೈತೆ ಗೈಸ್. ಸುಮ್ಮನೆ ಕೆಲಸ ಇಲ್ದಲೆ ಅಲ್ಲ, ಹನ್ನೆರಡನೇ ದಿವಸ ಹಿಂದಗಡೆ ರಾಯರ್ ಫೋಟೋ ಐತೆ ಐತೆ ನೋಡಿದ್ದೀನಿ, ಸೊಂದಿಲಿತ್ತು, ಅದು ಅದೇನೋ ಅಲ್ವಾ ಅಂತ ತಗೊಂಬರಕ್ಕೆ ಅಂತ ಹೋಗ್ತಿದ್ದೀನಿ. ಎಲ್ಲ ಬಂದೆ ನೋಡಿ ಗೈಸ್, ಫೈನಲಿ ನಮ್ಮ ಮನೆಗೆ ಸಂಕ್ರಾಂತಿ ಹಬ್ಬದ ದಿವಸ ರಾಯರ್ ಫೋಟೋ ಬರಂಗಾಯಿತು. Because ಅದು ಅಲ್ಲಿ ಮಳೆಯಲ್ಲೆಲ್ಲ ನೆಂದು ಒಂಥರ ಐತೆ. ಸದ್ಯಕ್ಕೆ ನಮ್ಮ ಮನೇಲಿ ತರೋವರೆಗೂ ನಮ್ಮ ಮನೇಲಿ ತರೋವರೆಗೂ ನಾವು ಇಲ್ಲೆಲ್ಲೂ ತರೋದು ಬೇಡ, ಮಂತ್ರಾಲಯಕ್ಕೆ ಹೋಗಿ ತರಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಸದ್ಯಕ್ಕೆ ಪೂಜೆ ಮಾಡೋಕ್ಕೆ ಇದು ಸಿಕ್ತು, ಅದಕ್ಕೆ ಇದಕ್ಕೆ ಪೂಜೆ ಮಾಡಿ ನೋಡಿ. ಈಗ ನಮ್ಮಮ್ಮ ಏನೇನೋ ಮಾಡ್ಕೊತೈತೆ ರೆಡಿ ಮಾಡೋಕ್ಕೆ. ಬನ್ನಿ, ಈಗ ಹೂವು ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ಬಿಟ್ಟು ತೋರಿಸ್ತೀನಿ. ನೋಡಿ ಗೈಸ್, ಪೂಜೆ ಎಲ್ಲ ಆಯಿತು ನೋಡ್ರಿ. ಇಲ್ಲಿ ಹಿಂಗೆ ಎಡೆ ಇಕ್ಕಿ ನೋಡಿ, ಇಲ್ಲಿ ಇಕ್ಕಿದ್ದೀನಿ ರಾಯರ್ ಫೋಟೋನ.
ನೋಡ್ರಿ ನಮ್ಮಮ್ಮನ. ಬನ್ನಿ ನಮ್ಮ ಮನೆ ಬಾಕು ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಕಾಣ್ತೈತಿ ನೋಡ್ರಿ. ಹೂವು ಎಲ್ಲ ಹಾಕಿ ನೋಡ್ರಿ, ತುಳಸಿ ಗಿಡ ಎಷ್ಟು ಚೆನ್ನಾಗಿ ಕಾಣ್ತೈತಿ. ಸುಮ್ಮನೆ ಹಿಂಗೆ ರಂಗೋಲಿ ಬಿಟ್ಟು ಈ ಥರ ಪೂಜೆ ಮಾಡ್ರಿ ಇವತ್ತು. ಎಲ್ರಿಗೂ ವಿಶ್ ಮಾಡಮ್ಮ.
ಹ್ಯಾಪಿ ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ಹ್ಞೂ ಹ್ಞೂ
ವೀವರ್ಸಿಗೆ ಯಾಕೋ ಜಾಸ್ತಿ ಸಬ್ಸ್ಕ್ರೈಬರ್ ಆಗ್ತಾ ಇಲ್ಲ.
ಸೊ ಗೈಸ್, ಎಲ್ರಿಗೂ ಹ್ಯಾಪಿ ಮಕರ ಸಂಕ್ರಾಂತಿ.
ಆ ಕಡೆ ವಾಲೆ ಇಲ್ಲ,
ಐತೆ ಅದ್ರೊಳಗೆ ಗೈಸ್.
ಆ ಸೊಂದಿಲ್ ಬಿದ್ದಿತ್ತು.
ಇನ್ನು ಆಮೇಲಿಂದ ಸೀರೆ ಉಟ್ಕೋತೀನಿ. ಇದೇನು ಉಟ್ಕೊಂಡಿದ್ದೆ ಸೀರೆ ಉಟ್ಕೋತಾಳೆ ಅಂತ ಅನ್ಕೊಂಡ್ಕೋಬೇಡ್ರಿ. ಒಂದು ರೀಲ್ಸ್ ಶೂಟ್ ಮಾಡುವ ಅಂತ ಅದನ್ನು ಹಾಕೊಂಡು ರೀಲ್ಸ್ ಶೂಟ್ ಮಾಡ್ತೀನಿ. ಯಾವುದು ಅಂತ ತೋರಿಸ್ತೀನಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಉಟ್ಕೊಂಡಿದ್ದು ನೋಡಿರ್ಬೋದು ನೀವು. ಅದೇ ಸೀರೆನೇ ಇನ್ನೊಂದ್ಸಲ ಉಟ್ಕೊಂತಿದ್ದೀನಿ. ಇದಾಗಲೇ ಮೂರು ನಾಲ್ಕು ಸಲ ಉಟ್ಕೊಂಡಿರೋದಾಗಿರ್ಬೇಕು. ಅದನ್ನೇ
ಎಷ್ಟು ಸರಿ ಉಟ್ಕೊಂಡ್ರೆ ಸೀರೆ ಏನು ಹರ್ದೋಗ್ತಾವ? ನೀನು ಡ್ರೆಸ್ ಎಷ್ಟು ಕೊಡಿದ್ರು ಕೊಡ್ಸಿದ್ರು ನೀನು ಡ್ರೆಸ್ಸೇ ಮಡಿಕಣಲ್ಲ ನೋಡು. ನನ್ನ ಸೀರೆ ಯಾವ ಓಬಿರ ಹಿಂಗೆ ಕಾಲದಿಂದನೂ ನೋಡು ಡ್ರೆಸ್ಗಳು.
ನೋಡಿ ಗೈಸ್, ವಾಸ ಸೀರೆ.
ನೀನು ಮನ್ ಮನೆ ಕೊಡ್ಸಿರೋವೆಲ್ಲ ಅವ್ರದ್ದೇ ಹಾಕಿರ್ತೀಯ. ಇಕ್ಕಂಡು ಇಕ್ಕಂಡು ಐರನ್ ಮಾಡಿ ಇಕ್ಕಣಲ್ಲ, ಒಳ್ಳೆ ಸುತ್ಕೊಂಡಿರ್ತವೆ. ನಾನು ಯಾವ ಕಾಲದ ಸೀರೆಗಳು.
ಸೊ ನೋಡಿ ಗೈಸ್, ನಮ್ಮ ಮನೇಲಿ ಇಷ್ಟು ಅಡುಗೆ ಮಾಡಿದ್ದೀವಿ ಇವತ್ತು.
ಇವತ್ತು ರಾಯರ ಪೂಜೆ ಬಂದಿರೋದು ಖುಷಿ ಆಯಿತು. ಗುರುವಾರ ಸಂಕ್ರಾಂತಿ ಹಬ್ಬ, ರಾಯರ ಪೂಜೆ ಎಲ್ಲ ಮುಗೀತಲ್ಲ.
ಹ್ಞೂ
ಏನಾದರೂ ಬುಧವಾರ ಹಬ್ಬ ಬಂದಿದ್ರೆ ತಿರ್ಗಾ ಗುರುವಾರ ಪೂಜೆ ಮಾಡಬೇಕಿತ್ತು.
ಹ್ಞೂ
ನಾಳೆ ಸಿದ್ದರಾಮೇಶ್ವರನ ಜಾತ್ರೆ, ಹೋಗಿ ಊಟ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಇಲ್ಲಿಗೆ ಬಂದಾಗಿಂದ ಒಂಬತ್ತು ವರ್ಷದಿಂದ ಹೋಗ್ತೀವಿ ಸಿದ್ದರಾಮಪ್ಪನ ಜಾತ್ರೆಗೆ. ಸಿದ್ದರಾಮೇಶ್ವರನ ಜಾತ್ರೆ ನಾಳೆ ವ್ಲಾಗಲ್ಲಿ ತೋರ್ಸೋಣ. ಚೆನ್ನಾಗಿ
ಫೋಟೋ ತೆಗಿಬೇಕಂತ. ಇಲ್ಲಿ ಕೆಳಗಡೆ ಎಲ್ಲ ಕಾಣಲ್ಲ, ಫೋಟೋ ಇಷ್ಟು ಕಾಣುತ್ತೆ.
ಕೆಳಗಡೆ ಏನು ಕಾಣಬೇಕು, ಮೇಲ್ಗಡೆ ಕಂಡ್ರೆ ಸಾಕು.
ಅಲ್ಲಿ ಕೆಳಗಡೆ ಅಡೆ ಇಕ್ಕಿರೋದು.
ಬೇಡ, ನನ್ನ ತೆಗಿ ಸಾಕು ಫೋಟೋ ಕಾಣಂಗೆ.
ಸೂಪರ್. ಈಗ ಟೈಮ್ ಎಷ್ಟು ಅಂದರೆ ಬೆಳಗ್ಗೆ ಆರು ನಲ್ವತ್ನಾಲ್ಕು. ಇಷ್ಟೊತ್ತಾಗ ನಾನು ಏನು ತಿಂತಿದ್ದೀನಿ
ಇನ್ನು ಸಾಯಂಕಾಲ ತನಕ ತಿಂತಾನೆ ಇರು. ನನಗೆ ದೇವಸ್ಥಾನ ತವ ಪುಳಿಯೋಗ್ರೆನು ಪೊಂಗಲ್ ಕೊಡ್ತಾರೆ, ಅದನ್ನ ಇಸ್ಕೊಂಬ, ಚೆನ್ನಾಗಿರುತ್ತೆ ಪುಳಿಯೋಗರೆ ಪೊಂಗಲ್ಲು.
ನೋಡಿ ಗೈ. ಸೊ ನೋಡಿ ಗೈಸ್, ಇನ್ನು ಸಾಯಂಕಾಲ ತನಕ ಕಡಲೆಕಾಯಿ, ಗೆಣಸು, ಕಬ್ಬು ಎಲ್ಲ ಹಿಂಗೆ ಕತ್ತಿಸ್ಕೊಂಡು ತಿಂತಿರೋದು.
ಇನ್ನೇನು ಎಲ್ಲಾರು ಇನ್ನೇನು ಅದನ್ನೇ ತಿನ್ನೋದು, ಇನ್ನೇನು ತಿಂತಾರೆ ಸಂಕ್ರಾಂತಿ ಹಬ್ಬದಲ್ಲಿ?
ನನ್ನಂಗೆ ಯಾರೂ ತಿನ್ನಲ್ಲ. ಅದು ಕತ್ತಸ್ಕೊಂಡು ಕತ್ತಸ್ಕೊಂಡು ತಿಂತಿರ್ತೀನಿ,
ನೀನು ಅದಕ್ಕಿಂತ ಎರಡು ವರ್ಷ ತಿಂದಿರ್ತಾರೆ, ನೀನು ಹೇಳ್ತೀಯ ಅಷ್ಟೇ.
ಕತ್ತಸ್ಕೊಂಡು ಕತ್ತಸ್ಕೊಂಡು ತಿಂತಿರ್ತೀನಿ ಅವ.
ಬಾಕ್ಲಾಗೆಲ್ಲ ತಿಂದು ತಿಂದು ಹಾಕ್ಬೇಡ ತಾಯಿ, ಎಲ್ಲ ನಾಯಿ ಹೊಡ್ದಂಗೆ ಹೊಡ್ದ್ಬಿಡ್ತೀನಿ.
ನೋ
ಬಾಕ್ಲಾಗೆಲ್ಲ ತಿಂದು ಹಾಕು, ಮರಕ್ಕೆ ಹಾಕೊಂಡು ಡಸ್ಟ್ಬಿನ್ಗೆ ಹಾಕು, ಅಲ್ಲಿ ಚರಂಡಿಗೆಲ್ಲ ಸುರಿಯೋದು ಹಂಗೆಲ್ಲ ಮಾಡಬೇಡ್ದ.
ನಮ್ಮಮ್ಮನ ರೂಲ್ಸ್.
ಓಕೆ ಗೈಸ್, ತಿನ್ಬಿಟ್ಟು ಸಿಗ್ತೀನಿ ರೀ. Guys, welcome back. ನೋಡಿ, ನಾನು ಯಾವುದೋ ಸೀರೆ ಉಟ್ಕೊತೀನಿ ಅಂದರೆ ಈ ಸೀರೆ ಉಟ್ಕೊಂಡು ರೆಡಿಯಾಗಿದ್ದೀನಿ. ನಮ್ಮಮ್ಮ ರಾತ್ರಿ ಎಲ್ಲ ಮನಿಕೊಂಡಿರ್ಲಿವಲ್ಲ, ಅದಕ್ಕೆ ಮನಿಕೊಂಡೈತೆ. ಸೊ ನೋಡಿ ಗೈಸ್, ದೊಡ್ಡ ಸರ ಹುಡುಕ್ತೆ, ಯಾಕೋ ಸಿಗಲಿಲ್ಲ ಅದು. ಅದಕ್ಕೋಸ್ಕರ ಇದನ್ನು ಹಾಕ್ಕೊಂಡು ಹೋಗಿ ಆಂಟಿ ಹತ್ರ ತಲೆಗೊಚ್ಚಿಸ್ಕೊಂಡು ಬಂದೆ. ನೋಡಿ ಹೆಂಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಈಗ ದೇವಸ್ಥಾನ ಹತ್ರ ಹೋಗ್ತೀನಿ. ಏನು ಮಾಡ್ದಮ್ಮ, ದೇವಸ್ಥಾನ ಹತ್ರ ಪೂಜೆ ಮಾಡ್ತಾರೆ, ಅಲ್ಲೇನು ವೀಡಿಯೋ ಮಾಡಲ್ಲ. ಓಕೆನಾ? ಹೆಂಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ.
ಎದೋನೆ ನೋಡೋದು ಸೌಂಡಿಗೆ ಎದ್ದೋ ಸೌಂಡಿಗೆ ಎದ್ದೋನೆ ನೋಡೋದು. ಎಲ್ಲ ಫುಲ್ ವಿಡಿಯೋ ಶೂಟ್ ಮಾಡ್ತಿದ್ಯಾ?
ಒಂದು ಹನ್ನೊಂದು ಎಷ್ಟು ಗೊತ್ತಾ, ಹನ್ನೊಂದು ಟೈಮು ಹನ್ನೊಂದು ಹನ್ನೊಂದು. ಈಗ ಎಲ್ಲಿ ಬಂದಿದ್ದೀವಿ ಅಂತಂದರೆ ಆಂಜನೇಯನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹೆಂಗೆ ಸುಮ್ಮನೆ ಓಡಾಡ್ಕೊಂಬರೋಣ ಅಂತ. ನೋಡಿರಿ ಆಂಜನೇಯನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡೋರು, ಬಾಗ್ಲು ಹಾಕೋರಿ.
ನೋಡಿ, ನೋಡ್ಕೊಂಬ್ರಿ ಎಷ್ಟು ಚೆನ್ನಾಗಿ ಮಾಡೋರಲ್ವಾ, ಎಷ್ಟು ಚೆನ್ನಾಗಿ ಮಾಡೋರು ಗೈಸ್. ಯಾರೂ ಇಲ್ಲ, ನಾನು ನಮ್ಮಮ್ಮ ಇಬ್ಬರೇ. ದೇವರೆಲ್ಲ ಎಷ್ಟು ಚೆನ್ನಾಗಿ ಕುಣಿತು ನೋಡ್ಕೊಂಡು ಬಂದು. ನೋಡಿ ನಮ್ಮಮ್ಮನ ನೋಡಿ ಗೈಸ್, ಎಲ್ಲ ಎಷ್ಟು ಕಸರೆ ಮಾಡೋರು ಬೆಳಗ್ಗೆ ಎಲ್ಲ. ಏನೇನು ದೋಸೆ ಇಡ್ಲಿ ಎಲ್ಲ ಕೊಟ್ಟವ್ರೆ.
ಬೆಳಗ್ಗೆ ದೋಸೆ ಇಡ್ಲಿ ಎಲ್ಲ ಕೊಟ್ರಂತೆ, ನೀನು ಇಸ್ಕೊಂಬರೋದಲ್ವಾ?
ಯವ್ವಾ ಜನ ನಿಂತು ನೋಡ್ರೆ ನೀನು ಹೆದ್ರುಕೊಂಬಿಡ್ತಿದ್ದೆ. ಇಲ್ಲೋಡು ಅಲ್ಲಿಂದ ನಿಂತ್ಕೊಂಡು ಇಲ್ಲಿಂದ ಅವ್ರು ಸುತ್ತ ಒಂದು ರೌಂಡ್ ನಿಂತಿದ್ರು.
ದೇವ್ರ ಪ್ರಸಾದ ಹಂಗೆ ಮತ್ತೆ ಕೊಡೋದು. ನೀನೇನು ತಗೋ ತಗೋ ತಿನ್ನು ಅಂತ ಮನೆ ಕೊಟ್ಟಂಗೆ ಕೊಡ್ತಾರ?
ಸಖತ್ ಜನ ಇದ್ರು. ಆಮೇಲೆ ದೇವ್ರು ಬಂದಾಗ ಹೋಗಿದ್ದೆ, ನನ್ನ ಫ್ರೆಂಡ್ ಬಂದಿದ್ಲು ಅವಳ ಜೊತೆ ಹೋಗಿದ್ದೆ.
ದೇವ್ರು ಬಂದಾಗ ಹೋದ್ರೆ ಅವಾಗ ನಡಿ ನಡಿ ಮುಂದಕ್ಕೆ ಅಂತ ಕಳಿಸ್ತಾರ. ಪ್ರಸಾದನೂ ಇಲ್ಲ, ದೇವ್ರ ಕೈ ಮುಕ್ಕೊಂಡು ನಡಿ ನಡಿ ಮಂತಕ್ಕೆ ಅಂತ ಕಳ್ಸುತ್ತೆ.
ಓಕೆ ಗೈಸ್, ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ನಿಮ್ಗೆ ಒಂಚೂರಾದ್ರು ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾರು ಸಬ್ಸ್ಕ್ರೈಬೇ ಮಾಡಲ್ಲ, ಸುಮ್ಮನೆ ಹೇಳ್ತಾ ಇರ್ ನೀನು.
ಹ್ಞೂ ಓಕೆನಾ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್. ಬಾಯ್ ಬಾಯ್ ಮಾಡಮ್ಮ.
Okay, bye bye.